ಹುಣಸೂರು ತಾಲೂಕು ಪ್ರಜಾಸತ್ಯ ಪತ್ರಿಕೆ ವರದಿಗಾರ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯ ಮನುಕುಮಾರ್ ಅವರ 36ನೇ ವರ್ಷದ ಹುಟ್ಟುಹಬ್ಬವನ್ನು ಪತ್ರಕರ್ತ ಸ್ನೇಹಿತರು ಪುಸ್ತಕ ನೀಡುವ ಮೂಲಕ ಸರಳವಾಗಿ ಅರ್ಥಪೂರ್ಣವಾಗಿ ಆಚರಿಸಿದರು. ಈ ಸಂದರ್ಭದಲ್ಲಿ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಎಚ್.ಆರ್. ಕೃಷ್ಣಕುಮಾರ್ ಸೇರಿದಂತೆ ಸದಸ್ಯರು ಹಾಜರಿದ್ದರು.
ಇದು ಕೇಕ್ ಕಟ್ ಮಾಡ್ಬೇಕಲ್ಲ?
ಮಾಡ್ತಾರ? ಫೋಟೋ ತೆಗೆಸ್ಕೊಂಡ್ಬಿಡಿ.
ಬುಕ್ ಓದ್ತೀಯ?
Video video.
Photo. Happy birthday Manukumar.
ರವರಿಗೆ ಹುಟ್ಟುಹಬ್ಬದ
ಹುಟ್ಟುಹಬ್ಬದ ಶುಭಾಶಯಗಳು ಮನು ಅವ್ರಿಗೆ. ದೇವರು 100 ವರ್ಷ ಆಯುಸ್ಸು, ಆರೋಗ್ಯ, ಒಳ್ಳೆಯ ವಿದ್ಯೆ ಕೊಟ್ಟು, ರಾಜಕಾರಣಿ ಬುದ್ಧಿ ಕಮ್ಮಿ ಕೊಟ್ಟು ದೇವರನ್ನು ಕಾಪಾಡಲಿ.
101.
100 ವರ್ಷ. ಎಷ್ಟು ಚೆನ್ನಾಗಿ ಕಾಣ್ತಾನೆ, ಬೇಡ ಬೇಡ ಅಂತಿದ್ದಾನು, ಎಷ್ಟು ಚೆನ್ನಾಗಿ ಕಾಣ್ತಾನೆ ಏನ್ರಿ?
ಯಾವ್ದೋ ಪಿಕ್ಚರ್ ಸರ್, ಕಾಂತಾರ ಪಿಕ್ಚರ್.
ಹಾ, ಸೇಮ್ ಕಣೆ.
ಚೆನ್ನಾಗಿದೆ.
ಈಗ ನೀರು ತಂದಿದಾಗ ಹಾ ನಮ್ದೇ ಏನೋ ಯಾವಾಗಲೂ ಸೂಪರ್ ಬರ್ತದೆ.
ಓಕೆ.
ಚೆನ್ನಾಗಿ ಮಾಡ್ತಾರೆ.
ಓಕೆ.
ತಾಲೂಕು ಪತ್ರಕರ್ತರ ಸಂಘದ ಆತ್ಮೀಯ ಗೆಳೆಯ ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಮನುಕುಮಾರ್ ಅವರ 36ನೇ ಹುಟ್ಟುಹಬ್ಬವನ್ನು ಸರಳವಾಗಿ ಸ್ನೇಹಿತ ಪ್ರತಾಪ್ ರವರ ಮನೆಯಲ್ಲಿ ಆಚರಿಸುತ್ತಿರುವುದು ಸಂತಸದ ಕ್ಷಣ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸ್ತಾ, ಮನುಕುಮಾರ್ ಅವರಿಗೆ 100 ವರ್ಷ ಆಯುಸ್ಸು ಆರೋಗ್ಯವನ್ನು ದೇವರು ಕೊಟ್ಟು ಕಾಪಾಡಲಿ ಚಾಮುಂಡಿ ತಾಯಿ ಅಂತ ಈ ಸಂದರ್ಭದಲ್ಲಿ ಅರಸ್ತಾ ಹಾರೈಸ್ತಾ, ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತೀನಿ.
ನನ್ನ ಹುಟ್ಟುಹಬ್ಬವನ್ನು ಆಚರಿಸಿದ ತಾಲೂಕು ಪತ್ರ ಸಂಘದ ಅಧ್ಯಕ್ಷರಾದ ಎಚ್.ಆರ್. ಕೃಷ್ಣಕುಮಾರ್ ಅವರಿಗೆ ಹಾಗೂ ನಮ್ಮ ಸ್ನೇಹಿತರ ಪತ್ರಕರ್ತರಾದಂಥ ಪ್ರತಾಪ್, ಶಂಕರ್, ಸುಧಾಕರ್, ರಾಮಣ್ಣ ಅವ್ರಿಗೆ ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.